Bigg Boss season ಹನ್ನೊಂದು ಆರಂಭ ಆಗಿ ಇನ್ನೂ ಒಂದು ವಾರ ಆಗಿಲ್ಲ. ಅಷ್ಟರಲ್ಲೇ lawyer jagadeesh ಭಾರೀ ಚರ್ಚೆಗೆ ಕಾರಣರಾಗಿದ್ದಾರೆ. ಜಗದೀಶ್ ಆಡಿರೋ ಮಾತಿಂದ ಮೊದಲ ವಾರದಲ್ಲೇ ದೊಡ್ಡ ಮನೆಗಿಂದ ವಾಪಸ್ ಬರುವ ಸಾಧ್ಯತೆ ಇದೆ. ಅದರಲ್ಲೂ ಹಿಂದಿ ಶೋನಲ್ಲಿ ನಡೆದಿದ್ದ ಘಟನೆ Bigg Boss ಕನ್ನಡದಲ್ಲೂ ಮರುಕಳಿಸುತ್ತಾ ಅನ್ನೋ ಕುತೂಹಲ ಹೆಚ್ಚಿಸಿದೆ. ಎಸ್, Bigg Boss ರೂಲ್ಸ್ನ ಮೀರಿ ನಡೆದುಕೊಂಡ್ರೆ ಸಲ್ಮಾನ್ ಖಾನ್ ಯಾವುದೇ ಮುಲಾಜಿಲ್ಲದೆ ತಕ್ಷಣ ಮನೆಗಿಂದ ಹೊರಹಾಕ್ತಾರೆ. ಈ ಹಿಂದೆ Bigg Boss ಹಿಂದಿಯಲ್ಲಿ ಶೋಗೆ ಅವಮಾನ ಮಾಡಿದ್ದ ಸ್ಪರ್ಧಿಯನ್ನ ಸಲ್ಲು ಭಾಯ್ ಗೇಟ್ ಪಾಸ್ ನೀಡಿದ್ರು. ಹಿಂದಿಯ ಹತ್ತನೇ ಸೀಸನ್ನಲ್ಲಿ ಪ್ರಿಯಾಂಕಾ ಜಗ್ಗ ಎಂಬುವವರು ದರ್ಪ ತೋರಿದ್ರು. Bigg Boss ಶೋ ನನ್ನ ಲೆವೆಲ್ಗೆ ಅಲ್ವೇ ಅಲ್ಲ ಎಂದಿದ್ರು. ವೀಕೆಂಡ್ನಲ್ಲಿ ಸಲ್ಲು ಪ್ರಿಯಾಂಕಾಗೆ ಗೆಟ್ ಔಟ್ ಅಂದಿದ್ರು. ಈಗ ಈ ಘಟನೆ ಕನ್ನಡದಲ್ಲೂ ನಡೆದಿದೆ. lawyer jagadeesh ಕೋಪದಲ್ಲಿ ಬಿಗ್ ಬಾಸ್ನೇ ಎಕ್ಸ್ಪೋಸ್ ಮಾಡ್ತೀನಿ ಎಂದಿದ್ದಾರೆ. ಅಷ್ಟೇ ಅಲ್ಲ, ಬಿಗ್ ಬಾಸ್ನೇ ಖರೀದಿ ಮಾಡೋ ಮಾತನ್ನೂ ಆಡಿದ್ದಾರೆ. ಎಲ್ಲರಿಗೂ ವಿನ್ ಆಗ್ಬೇಕು ಅನ್ನೋದಿದೆ, ಅದಕ್ಕಾಗಿ ಸ್ವಾರ್ಥದ ಆಟ ಆಡ್ತಿದ್ದಾರೆ. ನಾನು ಬಿಗ್ ಬಾಸ್ನ ಖರೀದಿಸಬಹುದು, ಕಪ್ಪು ಬೇಕು ಅಂದ್ರೆ ಬಿಗ್ ಬಾಸ್ನೇ ಖರೀದಿಸೋ ತಾಕತ್ತಿದೆ. ನೂರು ಕೋಟಿನ ಅಷ್ಟು ಕೊಟ್ಟು ಆರಾಮಾಗಿ ಬಿಗ್ ಬಾಸ್ನೇ ನನ್ನದಾಗಿಸಿಕೊಳ್ಬೋದು. ಬಿಗ್ ಬಾಸ್ಗೆ ನೂರು ಕೋಟಿ ರೂಪಾಯಿ ಕೊಡಿಗೆಂದು ಯಾರಿಗಾದ್ರೂ ಫೋನ್ ಮಾಡಿದ್ರೆ ತಂದು ಕೊಡ್ತಾರೆ ಅಂತ ಜಗದೀಶ್ ಹೇಳಿಕೆ ಕೊಟ್ಟಿದ್ದಾರೆ. Bigg Boss ಕಿತ್ತೋಗಿರೋ ಪ್ರೋಗ್ರಾಂ ನನ್ನ ಎದುರಾಕೊಂಡು ಬಿಗ್ ಬಾಸ್ನ ನಡೆಸ್ತೀರಾ ಅಂತೆಲ್ಲ ಪ್ರಶ್ನೆ ಮಾಡಿದ್ದಾರೆ ಜಗದೀಶ್. ಸುದೀಪ್ ಏನೇ ಆದ್ರೂ ಸಹಿಸಿಕೊಳ್ತಾರೆ, ಆದ್ರೆ Bigg Boss ಬಗ್ಗೆ ಯಾರೇ ಕೆಟ್ಟದಾಗಿ ಮಾತನಾಡಿದ್ರೂ ಅದನ್ನ ಸಹಿಸಿಕೊಳ್ಳಲ್ಲ. ಹೀಗಾಗಿ ಲಾಯರ್ ಜಗದೀಶ್ನ Bigg Boss ಮನೆಯಿಂದ ಹೊರಗೆ ಹಾಕ್ತಾರಾ ಅಂತ ಕಾದು ನೋಡ್ಬೇಕು. ಮತ್ತೊಂದೆಡೆ ಜಗದೀಶ್ ಲಾಯರ್ ಹುದ್ದೆಗೆ ಕುತ್ತು ಬಂದಿರೋ ವದಂತಿ ಹಬ್ಬಿದೆ. ಇದಕ್ಕೆ ಕಾರಣ ದೆಹಲಿ ಬಾರ್ ಕೌನ್ಸಿಲ್ ಆದೇಶದ ಪ್ರತಿಯೊಂದು ವೈರಲ್ ಆಗ್ತಾ ಇದೆ. ಇದನ್ನ ಪ್ರಶಾಂತ್ ಸಂಬರ್ಗಿ ಪೋಸ್ಟ್ ಮಾಡಿದ್ದಾರೆ. Bigg Boss ಜಗದೀಶ್ನ ಲಾ ಡಿಗ್ರಿ ಕ್ಯಾನ್ಸಲ್ ಆಗಿದೆ. ಆತನ second P U C marks card ನಕಲಿ ನಕಲಿ ಆಗಿರೋ ಕಾರಣಕ್ಕೆ ಪಡೆದ ಕಾನೂನು ಪದವಿಯನ್ನ ಅಮಾನ್ಯಗೊಳಿಸಲಾಗಿದೆ. ದೆಹಲಿ ಬಾರ್ ಕೌನ್ಸಿಲ್ ಆದೇಶಿಸಿದೆ ಅಂತ ಪ್ರಶಾಂತ್ ಸಂಬರ್ಗಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ.